ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಜ್ಯ ಮಟ್ಟದ ನೃತ್ಯಾಂಗವು ಮೈಸೂರಿನ ಜಗನ್ಮೋಹನ ಅರಮನೆಯಲ್ಲಿ ಶ್ರೀಮತಿ ಹೀನಾ ಜೈನ್ ಅವರ ನೇತೃತ್ವದಲ್ಲಿ ನಡೆಯಿತು ನೃತ್ಯ ಮತ್ತು ಸಂಗೀತ ಕ್ಷೇತ್ರದಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದ ದೇಶದ ವಿವಿಧ ಭಾಗಗಳ ಕಲಾವಿದರಿಗೆ ನೀಡಲಾದ ವೇದಿಕೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಲಾಯಿತು ಕರ್ನಾಟಕ ಮತ್ತು ಭಾರತೀಯ ದಾಖಲೆಗಳ ಪುಸ್ತಕದಿಂದ ಅವರನ್ನು ಗೌರವಿಸಲಾಯಿತು ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಪೊಲೀಸ್ ವರಿಷ್ಠಾಧಿಕಾರಿ ಜಿನೇಂದ್ರ ಖನಗಾವಿ ಐ ಪಿ ಎಸ್ ಅವರ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನಡೆಯಿತು ಗೌರವ ಅತಿಥಿಗಳಾಗಿ ವಿದುಷಿ ವೈಜಿ ಶ್ರೀಲತಾ ನಿಕ್ಷಿತ್ ಜೆ ರಶ್ಮಿ ನೈಂಟಿ ತ್ರೀ ಪಾಯಿಂಟ್ ಫೈವ್ ರೆಡ್ ಎಫ್ ಎಂ ಲಯನ್ ಟಿ ಎಂ ಸೋಮರಾಜು ಶೋಭಾ ಪಿ ಎನ್ ಡಾಕ್ಟರ್ ಕುಮೈಲ್ ಅಬ್ಬಾಸ್ ಮತ್ತು ಮೀರ್ ಸಮೀಂ ರಜಾ ಉಪಸ್ಥಿತರಿದ್ದರು ಸೀಸನ್ ಏಳರ ಅಗ್ರ ಐದು ವಿಜೇತರಾದಂತಹ ಸುಪ್ರಿಯಾ ಮಿಶ್ರಾ ಸ್ಫೂರ್ತಿ ರಾಜೇಶ್ ನಿಶಾ ಪ್ರಸನ್ನ ನಾಯರ್ ಸಂಸ್ಕೃತಿ ಮಿಶ್ರಾ ಆ್ಯಂಡ್ ಪ್ರಿನ್ಸೆಸ್ ಡ್ಯಾನ್ಸ್ ಸ್ಟುಡಿಯೋ ಭಾಗವಹಿಸಿದ್ದರು ಗುರುಗಳ ಸನ್ಮಾನದ ನಂತರ ಕಿರೀಟ ಕವಚ ಮತ್ತು ಗಿಫ್ಟ್ ಕ್ಯಾಂಪರ್ಗಳೊಂದಿಗೆ ಅವರನ್ನು ಪ್ರಶಂಸಿಸಲಾಯಿತು Good evening. This is an interesting occasion to be part of this uh, Royal Dance Festival. Uh, having seen the many kids and also different uh, participants from uh, different areas with a different background and uh, coming out with uh, colorful uh, cultural events and which will be helpful to bring up the Karnataka uh, great cultural tradition. And uh, it will carry forward to a greater distance, especially in the area in the era of the modern and the western uh, cultural dominance. So it is our duty, and it is our uh, you know it's our duty as well as we are we should be uh, in a position to carry forward for the future. Because otherwise, if we do not nurture such culture, it will vanish. So it is very very important. That such festivals is to be conducted that's why whenever I am invited I never miss an opportunity to be part of it it's a glad a glad occasion thank you.